ಬಂಡಾಯ ಎದ್ದಿದ್ದ ಸೋಮಣ್ಣ ಕೊಂಚ ಮೆತ್ತಗೆ, ಪ್ರಹ್ಲಾದ್ ಜೋಶಿ ಸಂಧಾನಕ್ಕೆ ಮಣಿದ ಮಾಜಿ ಮಿನಿಸ್ಟರ್. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟ್. ರಾಜ್ಯದಲ್ಲಿ ಮತ್ತೆ ಮಹಾಮಾರಿಯ ಆತಂಕ. ಹೊಸ ವರ್ಷದ ಸಂಭ್ರಮದ ನಡುವೆ ಕೊರೋನಾ ಶಾಕ್. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ತೊಂಬತ್ತಾರು ಕೇಸ್ ಪತ್ತೆ. ಹೊಸ ವರ್ಷಾಚರಣೆ ವೇಳೆ ಬಿಎಂಟಿಸಿಗೆ ಭರ್ಜರಿ ಲಾಭ. ಲಕ್ಷ ಲಕ್ಷ ಪ್ರಯಾಣಿಕರ ಸಂಚಾರ, ನಿರೀಕ್ಷೆಗೂ ಮೀರಿ ಆದಾಯ ಗಳಿಕೆ.
ನೋಡ್ರಿ, ಅವ್ ಅವ್ರನ್ನ ಏನಾರ ಮಾಡ್ಕೊಳ್ಳಿ ಆಪರೇಷನ್ ಕಮಲ. ನಮ್ಮಲ್ಲಿ ಆಪರೇಷನ್ ಕಮಲಕ್ಕೆ ಒಳಗಾಗೋರು ಯಾರೂ ಇಲ್ಲ. ನಮಗಿನ್ನೂ ಹತ್ತು ಜನ ಬರ್ತಾರೆ ವಿನ ನಮ್ಮಿಂದ ಹತ್ತು ಜನ ಹೋಗೋರಿಲ್ಲ. ಬರೆದಿಟ್ಕೊಳ್ಳಿ. ಹಿಂದೆ ಅವ್ರು ಹೇಳಿದ್ನು ಕೇಳಿದ್ದೀರಾ, ನಾನು ಹೇಳೋದು ಕೇಳ್ತಾ ಇದ್ದೀರಾ. ಐದು ವರ್ಷ ಸರ್ಕಾರ ಇರುತ್ತೆ. ಒಂದೇ ಒಬ್ಬ ಕಾಂಗ್ರೆಸ್ ಶಾಸಕ ತಿರುಗಿ ಬಿ ಜೆ ಪಿ ಕಡೆ, ಜನತಾದಳ ಕಡೆ ನೋಡಲ್ಲ. ಸೊ ನೀವು ಚುನಾವಣೆ ಕಾಯ್ತಾ ಇರಿ. ಚುನಾವಣೆ ಒಳಗೋ ಚುನಾವಣೆ ಆದಮೇಲೋ ಕನಿಷ್ಠ ಹತ್ತರಿಂದ ಹದಿನೈದು ಜನ ಶಾಸಕರು ಬರ್ತಾರೆ. ಸೊ ನಮ್ಮ ಜೊತೆ ವಿಶ್ವಾಸ ಇರುತ್ತೆ ಅಷ್ಟೆ.
ಜೆ ಡಿ ಎಸ್ ಇಂದ ಎಷ್ಟು ಜನ ಬರ್ತಿದ್ದಾರೆ ಸರ್? ಹನ್ನೊಂದು ಜನ ಬರ್ತಾರೆ, ಹತ್ತು ಜನ.
ಸೊ ನಾ ಹೇಳಿದ್ನಲ್ಲ, ಹತ್ತರಿಂದ ಹದಿನೈದು ಜನ totally J D S B J ಪಿನೋ ಬರ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಅವ್ರಿಗೂ ಕಂಫರ್ಟಬಲ್ ಇದ್ದಾಗ ಅವ್ರು ಬರಲಿ ಅಂತೇಳಿ ನಾವು ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ. ಬಟ್ ಅವ್ರಿಗೇನಾಗುತ್ತೆ, ಅವ್ರನ್ನ ಏನಾದರೂ ಮಾಡಿ ನಮ್ಮಲ್ಲೇ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರನೇ ಇರಲ್ಲ, ನೀವು ಯಾಕೆ ಹೋಯ್ತೀರಾ ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಪಾಪ ಅವರು ಅಟ್ಲೀಸ್ಟು ಪರಿಸ್ಥಿತಿ ಚೆನ್ನಾಗಿಲ್ಲ ಅವ್ರಿಗೆ. ಹತ್ತೊಂಬತ್ತು ಅರವತ್ತಾರು ಇರೋರು ಅವ್ರು ಅಷ್ಟು ಸುಳ್ಳು ಹೇಳ್ಬೇಡ ಅಂತ ನಾನು ಹೆಂಗ್ರಿ ಹೇಳೋಕ್ಕಾಗುತ್ತೆ? ನಡ್ರಿ. ಹಾಂ ಹ್ಞೂ
ಸರ್, ಸಿಎಂ ತಮ್ಮ ಆಪ್ತರಿಗೆ ಹುದ್ದೆ ಕೊಡೋದ್ರ ಮೂಲಕ ಗಂಜಿ ಕೇಂದ್ರ ಓಪನ್ ಮಾಡಿದಾರೆ ಅಂತ ಕುಮಾರಸ್ವಾಮಿ ಟೀಕೆ ಮಾಡ್ತಾರೆ ಸರ್.
ಏ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ, ನಮ್ಮ ಪಕ್ಷದ ತೀರ್ಮಾನ ಅವ್ರಿಗೇನ್ರಿ? ಅವ್ರು ಏನಾದ್ರು ಕೇಳೋದಿದ್ರೆ ಸಾರ್ವಜನಿಕವಾದಂಥ ಹಿತ ವಿಚಾರನ ಕೇಳಿ. ಈಗ ನಾನು ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಬರ್ತಾರೆ, ನನ್ನ ನಾನು ಯಾಕೆ ಕೇಳಲಿ ಅದನ್ನ? ಯಾಕೆ ಬರ್ತೀರಾ ಅಂತ ಕೇಳಕ್ಕೆ. ನಮ್ಮ ಪಕ್ಷದಲ್ಲಿ ಅಧಿಕಾರ ಹಂಚಿಕೆನ ನಮಗೆ ಬಿಟ್ಟಿದ್ದು, ನಮ್ಮ ಪಕ್ಷ ನಮ್ಮ ಮುಖ್ಯಮಂತ್ರಿ ಮಾಡ್ತಾರೆ, ಅವ್ರಿಗೇನ್ರಿ ಅದು ಬಿಡ್ರಿ ಸರ್.
ರೈತರ ಮೇಲೆ
ರೈತರ ವಿಚಾರ, ರೈತರ ವಿಚಾರ, ಸಮಸ್ಯೆ ವಿಚಾರ, ಡೆವಲಪ್ಮೆಂಟ್ ವಿಚಾರ ಇದ್ರೆ ಮಾತಾಡಲಿ, ಉತ್ತರ ಹೇಳ್ತೀವಿ.
ರೈತರ ಮೇಲೆ ಕೇಸ್ ವಾಪಸ್ ತಗೊಳ್ಬೇಕು ಅನ್ನೋಂಥ ಒತ್ತಡ ಇತ್ತು. ಆ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ ಸರ್?
ಅದು ಪ್ರೋಸೆಸ್ ಇದೆ, ಮಾಡ್ತೀವಿ ನೋಡ್ರಿ. ಅವ್ ಅವ್ರನ್ನ ಏನಾರ ಮಾಡ್ಕೊಳ್ಳಿ ಆಪರೇಷನ್ ಕಮಲ. ನಮ್ಮಲ್ಲಿ ಆಪರೇಷನ್ ಕಮಲಕ್ಕೆ ಒಳಗಾಗೋರು ಯಾರೂ ಇಲ್ಲ. ನಮಗಿನ್ನೂ ಹತ್ತು ಜನ ಬರ್ತಾರೆ ವಿನ ನಮ್ಮಿಂದ ಹತ್ತು ಜನ ಹೋಗೋರಿಲ್ಲ. ಬರೆದಿಟ್ಕೊಳ್ಳಿ.
ಹಿಂದೆ ಅವ್ರು ಹೇಳಿದ್ನು ಕೇಳಿದ್ದೀರಾ, ನಾನು ಹೇಳೋದು ಕೇಳ್ತಾ ಇದ್ದೀರಾ. ಐದು ವರ್ಷ ಸರ್ಕಾರ ಇರುತ್ತೆ, ಒಂದೇ ಒಬ್ಬ ಕಾಂಗ್ರೆಸ್ ಶಾಸಕ ತಿರುಗಿ ಬಿ ಜೆ ಪಿ ಕಡೆ ಜನತಾದಳ ಕಡೆ ನೋಡಲ್ಲ. ಸೊ ನೀವು ಚುನಾವಣೆ ಕಾಯ್ತಾ ಇರಿ, ಚುನಾವಣೆ ಒಳಗೋ ಚುನಾವಣೆ ಆದಮೇಲೋ ಕನಿಷ್ಠ ಹತ್ತರಿಂದ ಹದಿನೈದು ಜನ ಶಾಸಕರು ಬರ್ತಾರೆ. ಸೊ ನಮ್ಮ ಜೊತೆ ವಿಶ್ವಾಸ ಇರ್ತದೆ ಅಷ್ಟೆ.
ಜೆಡಿಎಸ್ ಇಂದ ಎಷ್ಟು ಜನ ಬರ್ತಿದ್ದಾರೆ ಸರ್? ಹನ್ನೊಂದು ಜನ ಬರ್ತಾರೆ, ಹತ್ತು ಜನ ಬರ್ತಾರೆ.
ಸೊ ನಾ ಹೇಳಿದ್ನಲ್ಲ, ಹತ್ತರಿಂದ ಹದಿನೈದು ಜನ totally J D S B J ಪಿನೋ ಬರ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಅವ್ರಿಗೂ ಕಂಫರ್ಟಬಲ್ ಇದ್ದಾಗ ಅವ್ರು ಬರಲಿ ಅಂತೇಳಿ ನಾವು ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ. ಬಟ್ ಅವ್ರಿಗೇನಾಗುತ್ತೆ, ಅವ್ರನ್ನ ಏನಾದರೂ ಮಾಡಿ ನಮ್ಮಲ್ಲೇ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರನೇ ಇರಲ್ಲ, ನೀವು ಯಾಕೆ ಹೋಯ್ತೀರಾ ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಪಾಪ ಅವರು ಅಟ್ಲೀಸ್ಟು ಪರಿಸ್ಥಿತಿ ಚೆನ್ನಾಗಿಲ್ಲ ಅವ್ರಿಗೆ, ಹತ್ತೊಂಬತ್ತು ಅರವತ್ತಾರು ಇರೋರು ಅವ್ರು ಅಷ್ಟು ಸುಳ್ಳು ಹೇಳ್ಬೇಡ ಅಂತ ನಾನು ಹೆಂಗ್ರಿ ಹೇಳೋಕ್ಕಾಗುತ್ತೆ ನಡ್ರಿ.
ಬೆಳಗಾವಿಯಲ್ಲಿ ತಡರಾತ್ರಿ ಪುಂಡರು ಪುಂಡಾಟವನ್ನ ಮಾಡಿದ್ದಾರೆ. ಪ್ರೀತಿ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ಕೂಡ ನಡೆದಿದೆ. ಏಕಾಏಕಿ ಮನೆಗೆ ನುಗ್ಗಿ ಇಪ್ಪತ್ತಕ್ಕೂ ಅಧಿಕ ಪುಂಡರಿಂದ ದಾಳಿಯಾಗಿರುವಂತದ್ದು. ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಮನೆ ಮುಂದೆ ನಿಲ್ಲಿಸಿದಂತಹ ಕಾರು, ಕಿಟಕಿ, ಗ್ಲಾಸ್ ಅನ್ನ ಒಡೆದು ಪುಂಡಾಟವನ್ನ ಮಾಡಿದ್ದಾರೆ. ಘಟನೆಯಲ್ಲಿ ಎರಡು ಬೈಕ್, ಕಾರಿನ ಗ್ಲಾಸ್ ಒಡೆದು ಹಾಕಿ ಗಲಾಟೆಯನ್ನ ಮಾಡಿದ್ದಾರೆ. ಬಾದರವಾಡಿ ನಾವಗೆ ಗ್ರಾಮದ ಯುವಕರ ಮಧ್ಯೆ ಗಲಾಟೆ ನಡೆದಿರುವಂತದ್ದು. ಈ ಪ್ರೀತಿ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿರುವಂತದ್ದು.
ಈಗ ಪೋಷಕರೆಲ್ಲ ಹೇಳ್ತಾ ಇದ್ರು, ಪ್ರಕರಣಗಳೇ ಬೇಡ ನಮ್ಗೆ, ಸರಿ ಮಾಡ್ರಿ ಅಂತ ಪೋಷಕರೆಲ್ಲ ಹೇಳ್ತಾ ಇದ್ರು.
ಈ ಸಣ್ಣ ಸಣ್ಣ ಹುಡುಗರ ಜಗಳಗಳು ಊರು ಊರಲ್ಲಿ
ಖಂಡಿತ, ಯಾಕಂತಂದ್ರೆ ನಾನು ಈಗಾಗಲೇ ಹೇಳ್ತಾ ಇದ್ದೀನಲ್ಲ, ಅವರ ಭವಿಷ್ಯದ ಪ್ರಶ್ನೆ.
ಭವಿಷ್ಯ.
ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ಏನೇನೋ ಮಾಡ್ಕೊಳ್ತಾರೆ, ಆಮೇಲೆ ಪಾಲಕರು ಅದನ್ನ ಆ ಶಿಕ್ಷೆನ ಪಾಲಕರು ಉಣ್ಬೇಕಾಗತ್ತೆ. ಸೊ ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಗಳು ಅಂತ ಹೇಳ್ತಾರೆ ನನಗೆ. ಸೊ ಏನಾಗಿದೆ ಘಟನೆ ತಿಳ್ಕೊಂಡು ಎರಡು ಊರಿನ ಜನರನ್ನ ಕರೆದು ಕಾನೂನಿನ ಚೌಕಟ್ಟು ನಡಿಯಲ್ಲಿ ಏನು ಮಾಡಬೇಕು ಅದನ್ನ ಮಾಡ್ತೀನಿ.
ಈ ಸಣ್ಣ ಸಣ್ಣ ಹುಡುಗರ ಜಗಳ ಈಗ ಊರೂರಲ್ಲಿ ದೊಡ್ಡವ್ರ ನಡುವೆ ಕೂಡ ಬರುವಂತದ್ದು.
ಅದನ್ನ ಮಾಡಲಿಕ್ಕೆ ನಾವು ಬಿಡೋದಿಲ್ಲ.
ಹಾ.
ವಿಶೇಷ ಗ್ರಾಮ ಸಭೆ ಮಾಡಕ್ಕೆ ಹೇಳ್ತೀರಿ ನಾವು ಎಲ್ಲರೂ.
ಈ ಎರಡು ಊರಿನ ಪಂಚರನ್ನ ಕೂರಿಸ್ಕೊಂಡು ನಾನು ಕೂತ್ಕೊಂಡು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಕರ್ಕೊಂಡು ಏನು ಒಳ್ಳೇದಾಗಬೇಕು, ಇನ್ನು ಮುಂದೆ ಈ ರೀತಿ ಆಗದ ಹಾಗೆ ಏನೆಲ್ಲ ಮುಂಚೆ ಯಾವ ರೀತಿ ನಗ್ನಗ್ತಾ ಎರಡು ಊರಿನ ಜನ ಇದ್ರು, ಅಕ್ಕಪಕ್ಕದ ಊರಿದು, ಸೊ ಆ ರೀತಿ ಮುಂದೆನೂ ಕೂಡ ಇರ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಬಹಳ ಶಾಂತವಾಗಿ ಮತ್ತೆ ಎಲ್ಲಾ ಕಮ್ಯುನಿಟಿಯವರು ಎಲ್ಲಾ ಭಾಷೆಯವರು ಒಂದಾಗಿ ನಡೆಯುವಂತದ್ದು ಕ್ಷೇತ್ರ ಇದು.
ಖಂಡಿತ.
ಆ, ಇದು ಇನ್ಸಿಡೆಂಟ್ ಎಲ್ಲೋ ಒಂದ್ ಕಡೆ ಏನೂ ಆಗದಂಗೆ.
ಇಲ್ಲ, ಏನೂ ಆಗಿಲ್ಲ. ನಾನೇ ಹೇಳ್ತಾ ಇದ್ದೀನಲ್ಲ, ತರ್ಟಿ ಫಸ್ಟ್ ನೈಟು ಸುಮಾರು ಕಡೆ ಎಲ್ಲ ಆಗ್ತಾ ಇರುತ್ತೆ.
ಅಲ್ಲ, ಒಂದು
ಸೊ ಹಾಗೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ, ಅದಕ್ಕೆ ಆಕ್ಷನ್ಗೆ ರಿಯಾಕ್ಷನ್ ಆಗಿದೆ. ಸೊ ಇದನ್ನ ಮುಗಿಸ್
ಅಲ್ಲ, ಈಗ ನಿಮ್ದು ಗ್ರಾಮೀಣ ಕ್ಷೇತ್ರ ದೊಡ್ಡದಾಗಿದೆ ಮ್ಯಾಮ್.
ಹ್ಮ್
ಸೊ ಒಂದು ಭಾಗ ಇನ್ನೊಂದು ಭಾಗ, ಸೊ ಕೆಲವೊಂದು ಸ್ಟೇಷನ್ಗಳೆಲ್ಲ ಒಂದು ಭಾಗ ಇನ್ನೊಂದು ಭಾಗ ಬರ್ಬೇಕಂದ್ರೆ ಒಂದೊಂದು ಗಂಟೆ ಬೇಕಾಗುತ್ತೆ.
ಹ್ಮ್
ಸೊ ಹೆಚ್ಚುವರಿ ಸಿಬ್ಬಂದಿಗಳು ಏನಾದ್ರು ಕೇಳ್ತೀರಾ ಅಂತ, ಯಾಕಂದ್ರೆ ಯಾಕಂದರೆ
ಈಗಾಗಲೇ ನನ್ನ ನನ್ನ ಕ್ಷೇತ್ರದಲ್ಲಿ ಐದು ಸ್ಟೇಷನ್ ಬರ್ತವೆ. ಎಲ್ಲೂ ಕೂಡ ಕಾನೂನಿನ ಇದು ಎಲ್ಲೂ ನಮಗೆ ಆಗಲಿಲ್ಲ. ನಿನ್ನೆ ಘಟನೆ ಆದ ಅರ್ಧ ಗಂಟೆಗೆ ಎಲ್ಲ ನಮ್ಮ ಎ ಸಿ ಪಿ ಅವರಾಗಲಿ, ಸಿ ಪಿ ಐ ಆಗಲಿ ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಮೊನ್ನೆ ಹಿಂಗಾಗಿದೆ ಅಂದ ತಕ್ಷಣನೂ ಬಂದಿದ್ದಾರೆ, ನಮ್ಮ ಪಿ ಎಸ್ ಐ ಬಂದು ಇಲ್ಲಿ ಠಿಕಾಣೆ ಹೂಡಿದ್ದಾರೆ. ಆದರೆ ಅವತ್ತು ನನಗೆ ಸ್ವಲ್ಪ ಅವತ್ತು ಮಾಹಿತಿ ಕೊಡಲಿಲ್ಲ ಇವರು, ಈ ರೀತಿ ಜಗಳ ಆಗಿದೆ ಮೂವತ್ತೊಂದನೇ ತಾರೀಕು ಅಂತ. ಅವತ್ತೇ ಮಾಹಿತಿ ಕೊಟ್ಟಿದ್ರೆ ನಿನ್ನಿದಾಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಸರಿ ಮಾಡ್ತೀನಿ. Thank you.
Belagavi ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿ ಘಟನೆಗಳಾಗ್ತಾ ಇದೆ.
ಇಲ್ಲ, ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ.
ಮೀಟಿಂಗ್ ಎರಡು ಎ ಪಿ ಎಂ ಸಿ, ಒಂದು ಖಾಸಗಿ ಒಂದು ಸರ್ಕಾರಿ, ಬಹಳ ದಿನಗಳಿಂದ ಸಮಸ್ಯೆ ಇತ್ತು. ಸೊ ಅದಕ್ಕೆ ಇವತ್ತು ಒಂದ ಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಸೊ ಎರಡು ಪಾರ್ಟಿ ಒಪ್ಪಿದ್ದಾರೆ, ಎರಡು ಜೈ ಕಿಸಾನು ಮತ್ತು ಎ ಪಿ ಎಂ ಸಿ ವರ್ತಕರು. ಸೊ ಒಂದ್ ತಿಂಗಳ ಅವ್ರ ಟೈಮ್ ಕೊಟ್ಟಿದ್ದೀವಿ, ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಅದರಿಂದ ಏನು ಆಗೋ ಪರಿಣಾಮಗಳಂತ ಚರ್ಚೆ ಮಾಡ್ಲಿಕ್ಕೆ ಒಂದು ತಿಂಗಳ ಟೈಮ್ ಕೊಟ್ಟಿದ್ವಿ. ಸೊ ಇಬ್ರು ಹಂಚಿಕೆ ಮೇಲೆ ವ್ಯಾಪಾರ ಮಾಡ್ಬೇಕಂತ ಒಂದು ಸೂತ್ರ ಹಾಕಿದ್ವಿ. ನೋಡೋಣ, ಇವತ್ತು ಹೇಳಿದೀವಿ, ಒಂದ್ ತಿಂಗಳ ಟೈಮ್ ಕೊಟ್ಟಿದ್ವಿ, ನಂತರ ಮತ್ತೆ ಸಭೆ ಮಾಡ್ತೀವಿ ಒಂದ್ ತಿಂಗಳ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, city centre mall, super market road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious ready to cook Afghani Murg Seekh Kebabs.